Honnavar taluk ಆಸ್ಪತ್ರೆಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಭೇಟಿ ನೀಡಿ ಆಸ್ಪತ್ರೆಯ ಮೂಲಭೂತ ಸೌಕರ್ಯಗಳ ಬಗ್ಗೆ ಪರಿಶೀಲನೆಯನ್ನು ನಡೆಸಿದರು. ತಾಲೂಕು ಆಸ್ಪತ್ರೆಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಆಗಮಿಸಿದಂತೆ ಶಾಸಕ ದಿನಕರ್ ಶೆಟ್ಟಿ, ಮಾಜಿ ಶಾಸಕಿ Sharada Shetty, KPCC Nivedita Alva, DHO doctor Neeraj, taluk ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ರಾಜೇಶ್ ಕಿಣಿ ಪುಷ್ಪಗುಚ್ಛ ನೀಡುವ ಮೂಲಕ ಸ್ವಾಗತಿಸಿದರು. ಆಸ್ಪತ್ರೆಯ ಕಟ್ಟಡಗಳ ಪರಿಶೀಲಿಸಿ ವಿವರವನ್ನು ಪಡೆದರು. ನಂತರ ಆಸ್ಪತ್ರೆಯ ಒಳಗಡೆ ಪ್ರವೇಶಿಸಿ ಹೊರರೋಗಿಗಳೊಂದಿಗೆ ಮಾತನಾಡಿ ಆಸ್ಪತ್ರೆಯ ವ್ಯವಸ್ಥೆಯ ಹಾಗೂ ಇಲ್ಲಿನ ಚಿಕಿತ್ಸೆಯ ಬಗ್ಗೆ ಅಭಿಪ್ರಾಯವನ್ನ ಪಡೆದರು. ವೈದ್ಯರ ಕೊಠಡಿ ಹಾಗೂ ಚಿಕಿತ್ಸಾ ಕೊಠಡಿ ಪ್ರವೇಶಿಸಿ ರೋಗಿಗಳ ಚಿಕಿತ್ಸೆಗೆ ಅನುಕೂಲಕರ ವ್ಯವಸ್ಥೆ ಇದೆಯೇ ಎಂದು ಪ್ರಶ್ನಿಸಿದರು. ಡಾಕ್ಟರ್ ರಾಜೇಶ್ ಕಿಣಿ ತಾಲೂಕು ಆಸ್ಪತ್ರೆಗೆ ಅವಶ್ಯವಿರುವ ಸೌಲಭ್ಯಗಳ ಬಗ್ಗೆ ಗಮನಕ್ಕೆ ತಂದರು. ತಾಲೂಕು ಆಸ್ಪತ್ರೆಗೆ ಅಲ್ಟ್ರಾಸೌಂಡ್ ಸೌಲಭ್ಯ ತೀರಾ ಅಗತ್ಯ ಇರುವ ಬಗ್ಗೆ ಸಾರ್ವಜನಿಕರು ಸಚಿವರ ಗಮನಕ್ಕೆ ತಂದರು. ಈ ಬಗ್ಗೆ ಕ್ರಮ ವಹಿಸಲಾಗುವುದು ಎಂದು ಸಚಿವರು ಭರವಸೆ ನೀಡಿದರು. ಸಿಬ್ಬಂದಿಗಳ ಹಾಜರಾತಿ ಪುಸ್ತಕಗಳನ್ನು ಪರಿಶೀಲನೆ ನಡೆಸಿದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಸಚಿವರು, ಮಂಗನ ಕಾಯಿಲೆಯ ಪತ್ತೆಗಾಗಿ ಶಿರಸಿಯಲ್ಲಿ ಲ್ಯಾಬ್ ಅನ್ನ ಮಾಡಲಾಗಿದೆ. ಅಲ್ಲಿ ಅವಶ್ಯಕ ಪರಿಕರಗಳನ್ನು ಒದಗಿಸಲಾಗಿದೆ. ಮೈಕ್ರೋಬಯಾಲಜಿಸ್ಟ್ ನೇಮಕ ಆಗಲಿದೆ ಎಂದು ಹೇಳಿದರು. ತಾಲೂಕು ಆಸ್ಪತ್ರೆಗೆ ಅಲ್ಟ್ರಾಸೌಂಡ್ ಇಲ್ಲದಿರುವುದು ನನ್ನ ಗಮನಕ್ಕೆ ಬಂದಿದೆ. ಜೊತೆಗೆ ಲಿಫ್ಟ್ ವ್ಯವಸ್ಥೆಯ ಬಗ್ಗೆಯೂ ಬೇಡಿಕೆ ಇದೆ. ಪಿಎಚ್ಸಿಗಳಲ್ಲಿ ವೈದ್ಯರ ಕೊರತೆಯಿದ್ದು ಎಲ್ಲಾ ಕಡೆ ವೈದ್ಯರ ಕೊರತೆಯಾಗಿದೆ. ಕೆಲವೆಡೆ ಕೌನ್ಸೆಲಿಂಗ್ನಿಂದ ತೆರವಾಗಿದೆ. ಅದನ್ನ ನೀಗಿಸುವ ಬಗ್ಗೆ ಸಭೆಯನ್ನ ಕರೆಯಲಿದ್ದೇನೆ. ಟೆಕ್ನಿಷಿಯನ್, ನರ್ಸ್, ಫಾರ್ಮಸಿಸ್ಟ್ ಕೂಡ ನೇಮಕ ಆಗಲಿದೆ ಎಂದು ಹೇಳಿದರು.
ಇಲ್ಲ, ಈಗ ಶಿವಮೊಗ್ಗ ಹೋಗ್ಬೇಕಿತ್ತು, ಸಿರ್ಸಿಲ್ ಆಗ್ತಾ ಇದೆ ಅಂತ ಸುದ್ದಿ. ಬಟ್ ಹೊನ್ನಾವರಕ್ಕೆ ಒಂದು
ಇಲ್ಲ, ಸಿರ್ಸಿಗೆ ಈಗ ಲ್ಯಾಬ್ ಆಗಿದೆ, ಅಂದರೆ ಎಕ್ವಿಪ್ಮೆಂಟ್ ಎಲ್ಲ ಬಂದಿದೆ. ನಾವು ಮೊನ್ನೆ ಅದಕ್ಕೆ ಅಮೌಂಟ್ ಎಲ್ಲ ಸ್ಯಾಂಕ್ಷನ್ ಮಾಡಿಸಿ ಅಲ್ಲಿ ಲ್ಯಾಬ್ ಬಂದಿದೆ.
ಅರ ಮುಂದೆ ಬರ್ಬೇಡ, ಸ್ವಲ್ಪ ಹಿಂದೆ ಬಾ, ಹಿಂದೆ ಬಾ.
ಬಟ್ ಅದು ಸ್ವಲ್ಪ ಮೈಕ್ರೋ ಎಲ್ಲ ಎಲ್ಲ ಕಡೆ ಮಾಡೋಕ್ಕಾಗಲ್ಲ.
ಹೊನ್ನಾವರಕ್ಕೆ ಒಂದು
ಈಗ ಸಿರ್ಸಿಲಿ ಒಂದು ಕಡೆ ಮಾಡಿರ್ತೀವಿ, ಈ ವರ್ಷ ಮಾಡಾಗಿದೆ. ಬಟ್ ಅದಕ್ಕೆ ಮೈಕ್ರೋಬಯಾಲಜಿಸ್ಟ್ ಎಲ್ಲ ಬೇಕಾಗಿದೆ, ಅದನ್ನು ಕೂಡ ಕೊಡಿಸ್ತೀನಿ.
ಅರ ಸ್ವಲ್ಪ ಮುಂದೆ ಹಿಂದೆ ಬಾರ, ವಿಡಿಯೋ
ಈಗ ಬೆಳಗ್ಗೆ ಹೇಳ್ತಾ ಇದ್ರು, ಅದನ್ನು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದೀನಿ.
ಸರ್ ಅಲ್ಟ್ರಾಸೌಂಡ್.
ಅಲ್ಟ್ರಾಸೌಂಡ್ ಅದೇ ಈ ಆಸ್ಪತ್ರೆ ಜಸ್ಟ್ ನೋಡ್ತಾ ಇದ್ದೆ. ಇಲ್ಲಿಗೆ ಒಂದು ಅಲ್ಟ್ರಾಸೌಂಡ್ ಮೆಷಿನ್ ಬೇಕಾಗುತ್ತೆ, ಯಾಕಂತ ಹೇಳಿದ್ರೆ ಅದು ಅಗತ್ಯ ಇರುವಂಥದ್ದು. ಅದಕ್ಕೆ ಅದನ್ನು ನಾನು ಸ್ಯಾಂಕ್ಷನ್ ಮಾಡಿಸ್ಕೊಡೋದಕ್ಕೆ ಹೇಳಿದ್ದೀನಿ. ಅವ್ರು ABRK ಫಂಡಲ್ಲೂ ಕೂಡ ಮಾಡಿಸ್ಬೋದು, ಇಲ್ಲದ್ರೆ ನಮ್ಮ ಸೆಂಟ್ರಲ್ ಸ್ಟೇಟ್ ಫಂಡಲ್ಲೂ ಕೂಡ ಮಾಡಿಸೋದಕ್ಕೆ ಅವಕಾಶ ಇದೆ. ಸೊ ನಾನು ಅದನ್ನು ಮಾಡಿಸ್ಕೊಡ್ತೀವಿ. ಮತ್ತು ಇಲ್ಲಿ ಒಂದೇನು ಲಿಫ್ಟ್ ಒಂದು ಕೇಳಿದ್ದಾರೆ, ಆ ಲಿಫ್ಟನ್ನು ಕೂಡ ನಮ್ಮ ಭಾಳ ಇದರಿಂದ ಒತ್ತಾಯ ಮಾಡ್ತಾಯಿದ್ರು, ಅದಕ್ಕೋಸ್ಕರ ಅದನ್ನು ಕೂಡ ಮಾಡಿಸುವಂಥದ್ದು ನಾನು ಸ್ಯಾಂಕ್ಷನ್ ಮಾಡಿಸ್ಕೊಡ್ತೀನಿ.
ಸರ್, ನಮ್ಮ PHCಗಳಲ್ಲಿ ವೈದ್ಯರ ಕೊರತೆ ಇದೆ.
ಇಲ್ಲ, ಈಗ ವೈದ್ಯರ ಕೊರತೆ ಎಲ್ಲ ಇವತ್ತು ಮಧ್ಯಾಹ್ನದ ರಿವ್ಯೂ ಇಟ್ಕೊಂಡಿದ್ದೀನಿ.
ವೈದ್ಯರು
ಕಾರವಾರದಲ್ಲಿ ಎಲ್ಲ ಕಡೆ ವೈದ್ಯರ ಕೊರತೆಯನ್ನು ನೀಗಿಸುವಂಥದ್ದಕ್ಕೆ ಬೇರೆ ಬೇರೆ ಕ್ರಮಗಳು ಒಂದು ನಮ್ಮ ಟ್ರಾನ್ಸ್ಫರ್ ಮಾಡಿದ್ವಿ ಕೌನ್ಸಿಲಿಂಗು, ಅದರ ಪ್ರಕಾರ ಆಗಿದೆ. ಅದರಿಂದ ಸ್ವಲ್ಪ ಏನಾಗಿದೆ, ಹೊಸ ಕೆಲವು ಕಡೆ ವೇಕೆನ್ಸಿ ಸೃಷ್ಟಿಯಾಗಿದೆ ಮತ್ತು ಅದರಲ್ಲಿ ಕೆಲವು ಕಡೆ ಎಲ್ಲ ಕಾಂಟ್ರಾಕ್ಟ್ ಮೇಲೆ ತೊಗೊಳೋದು ಮಾಡ್ತಾ ಇದ್ವಿ. ಇನ್ನೊಂದು ಕಡೆ ಕಂಪಲ್ಸರಿ ಪೋಸ್ಟಿಂಗಲ್ಲಿ ಈಗೆಲ್ಲ ನಾವು ನೋಟಿಫೈ ಮಾಡಿದ್ದೀವಿ. MBBS doctors, ಆಮೇಲೆ ಸ್ಪೆಷಲಿಸ್ಟು, ಆಮೇಲೆ ಸೂಪರ್ ಸ್ಪೆಷಲಿಸ್ಟ್, ಮೂರು ಜನರು ಕೂಡ ಈಗ ಯಾರ್ಯಾರು ಎಲ್ಲ ತೇರ್ಗಡೆ ಆಗಿದ್ದಾರೆ, ಒಂದು ವರ್ಷ ಕಂಪಲ್ಸರಿ ಪೋಸ್ಟಿಂಗು, ಅವ್ರಿಗೂ ಕೂಡ ಎಲ್ಲೆಲ್ಲಿ ವೇಕೆನ್ಸಿ ಇದೆ ಎಲ್ಲ ಫಿಲಪ್ ಮಾಡಿದ್ದೀವಿ. ಮತ್ತು ಎಲ್ಲೆಲ್ಲಿ ವೇಕೆನ್ಸಿ ಈಗ ಹೊಸದಾಗಿ ಸೃಷ್ಟಿಯಾಗಿದೆ ಅದನ್ನು ನರ್ಸಸ್ಸು, ಟೆಕ್ನಿಷಿಯನ್ಸು ತೊಗೊಳೋದಕ್ಕೆ ಕಾಂಟ್ರಾಕ್ಟ್ ಮೇಲೆ ಹೇಳಿದ್ದೀವಿ. ಇನ್ನೂ ಒಂದು ಸುಮಾರು ಒಂದು 400 ಜನ ಕಾಂಟ್ರಾಕ್ಟ್ ಮೇಲೆ ತೊಗೊಳ್ಳೋದು ಕೂಡ ನಮ್ಗೆ ಪರ್ಮಿಷನ್ ಸಿಕ್ಕಿದೆ. ಸೊ ಎಲ್ಲೆಲ್ಲಿ ವೇಕೆನ್ಸಿ ಅಗತ್ಯ ಇದೆ ಅದನ್ನು ಕೂಡ ಕಾಂಟ್ರಾಕ್ಟು, ಟೆಕ್ನಿಷಿಯನ್ಸು, ನರ್ಸು, ಫಾರ್ಮಸಿಸ್ಟು ಅದನ್ನು ಫಿಲಪ್ ಮಾಡ್ತಾ ಇದ್ದೀವಿ.
ಸರ್, ಜನೌಷಧಿ ಕೇಂದ್ರ.
ಇನ್ನು ಜನೌಷಧಿ ಕೇಂದ್ರ ಬಂದ್ ಆಗಿರುವ ಬಗ್ಗೆ ಪ್ರಶ್ನಿಸಿದಾಗ, ನಾವು ಜನೌಷಧಿ ಕೇಂದ್ರವನ್ನ ವಿರೋಧಿಸುತ್ತೇವೆ ಎನ್ನುವ ತಪ್ಪು ಕಲ್ಪನೆ ಇದೆ. ಆಸ್ಪತ್ರೆ ಆವರಣದಲ್ಲಿ ಔಷಧ ಮಾರಾಟ ಆಗಬಾರದು, ಉಚಿತವಾಗಿಯೇ ಔಷಧ ತಲುಪುವಂತಾಗಬೇಕು. ಯಾವ ವೈದ್ಯರು ಕೂಡ ಹೊರಗಡೆ ಔಷಧಿ ಖರೀದಿಸಲು ಚೀಟಿ ಬರೆದು ಕೊಡಬಾರದು ಎಂದು ಹೇಳಿದರು. ಖಾಸಗಿ ಆಸ್ಪತ್ರೆಗಳಲ್ಲಿ ಆಯುಷ್ಮಾನ್ ಸರಿಯಾದ ರೀತಿಯಲ್ಲಿ ಜನಸಾಮಾನ್ಯರಿಗೆ ತಲುಪುತ್ತಿಲ್ಲ. ಕೋಡ್ ಹೆಸರಿನಲ್ಲಿ ಚಿಕಿತ್ಸೆ ನಿರಾಕರಣೆಯಾಗಿ ಆಯುಷ್ಮಾನ್ ಇದ್ದರೂ ಹಣ ಕೊಟ್ಟು ಚಿಕಿತ್ಸೆ ಪಡೆಯುವ ಸ್ಥಿತಿ ಇರುವ ಬಗ್ಗೆ ಪತ್ರಕರ್ತರು ಸಚಿವರನ್ನ ಪ್ರಶ್ನಿಸಿದಾಗ, ಖಾಸಗಿ ಆಸ್ಪತ್ರೆಯಲ್ಲಿ ಸಮಸ್ಯೆ ಆಗಿರಬಹುದು, ಆದರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನ ಒದಗಿಸಲಾಗುತ್ತಿದೆ. ರೆಫರಲ್ ಪಡೆಯುವ ಸಮಸ್ಯೆಯೂ ಕೂಡ ಆಗುತ್ತಿದೆ. ಇನ್ನು ಮುಂದೆ ಪರಿಷ್ಕರಣೆ ಮಾಡಲಾಗುತ್ತಿದೆ. 3A category ಆಸ್ಪತ್ರೆಯಿಂದಲೇ ರೆಫರಲ್ ಒದಗಿಸುವ ಬಗ್ಗೆ ಕ್ರಮವನ್ನ ಕೈಗೊಳ್ಳಲಾಗುವುದು ಎಂದು ಹೇಳಿದರು.
ನಾವೇನು ಹೇಳಿದ್ದೀವಿ ಅಂತಂದರೆ, ನಮ್ಮ ಆಸ್ಪತ್ರೆ ಆವರಣದಲ್ಲಿ ಔಷಧಿಗಳು ಮಾರಾಟ ಆಗಬಾರ್ದು, ನಮ್ಮಲ್ಲೆಲ್ಲ ಉಚಿತವಾಗಿ ಸಿಗಬೇಕು. ಏನಿದು ಹೊರಗಡೆ ತೊಗೋಬೋದು. ಬಹುತೇಕ ಇರುವಂಥ ಜನೌಷಧಿ ಕೇಂದ್ರ 90% ಹೊರಗಡೆ ಇದೆ. ನಮ್ಮ ಆಸ್ಪತ್ರೆ ಒಳಗಡೆ ಇರ್ತಕ್ಕಂಥ ಜನೌಷಧಿ ಕೇಂದ್ರ ಇರ್ಬೋದು, ಅದು ಜನತಾ ಬಜಾರಿಂದಲೂ ಕೂಡ ಅವ್ರದ್ದು ಒಂದು ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಸರ್ಕಾರಿ MSIಲಿಂದನೂ ಕೂಡ ಮಾಡಿದ್ದಾರೆ. ಅದೆಲ್ಲವೂ ಕೂಡ ನಾವು ಸರ್ಕಾರಿ ಆವರಣದಲ್ಲಿ ಎಲ್ಲೂ ಕೂಡ ಆಸ್ಪತ್ರೆಗಳು ಸೇಲ್ ಆಗಬಾರ್ದು, ಅಷ್ಟೇ ನಮ್ಮ ಉದ್ದೇಶ.
ಸರ್, ಇನ್ನೊಂದು ವಿಷಯ.
ಔಷಧಿಗಳ ಕೊರತೆ ಸ್ವಲ್ಪ ಮಟ್ಟಿಗಿದೆ. ನಾವು ಅವ್ರಿಗೆ ABRಗೆ ನಮ್ಮ ಆಸ್ಪತ್ರೆ ಹತ್ರ ದುಡ್ಡಿದೆ, ಅದರಲ್ಲೇ ಖರೀದಿ ಮಾಡಕ್ಕೆ ಹೇಳಿದ್ದೀವಿ.
ಸರ್, ಆಸ್ಪತ್ರೆಯಲ್ಲಿ ಬರ್ಕೊಡ್ತಾರಲ್ಲ ಸರ್, ಹೊರಗೆ ರೋಗಿಗಳಿಗೆ ಬಂದಾಗ ಬರ್ಕೊಡ್ತಾರೆ ಸರ್ ಇಲ್ಲಿ.
ಬರ್ಕೊಡ್ಬಾರ್ದು, ಬರ್ಕೊಡ್ಬಾರ್ದು, ಬರ್ಕೊಡ್ಬಾರ್ದಮ್ಮ. ಏನು ಕೆಲವು ನಮ್ಮಲ್ಲಿರುವಂಥ ಏನು ಔಷಧಿಗಳಿದೆ ಏನು ಅದನ್ನು ಬರ್ಕೊಡ್ಬಾರ್ದು.
ಹಾಂ ಸರ್, ಅದನ್ನು ಬರ್ಕೊಡ್ಬೇಕು ತಾನೆ?
ನಾವೇನು ನಮ್ಮ ಹತ್ರ ಒಂದು ಈ ಸಲ ನಾನು ಹೆಚ್ಚು ಮಾಡ್ತಾ ಇದ್ದೀನಿ. ಹೋದ ಸಲ 700 ಎಷ್ಟು ಔಷಧಿಗಳು ಸರ್ಕಾರದಿಂದ ಖರೀದಿ ಮಾಡ್ತಾಯಿದ್ರು. ಈ ಸಲ ನಾವು ಅದನ್ನು ಸುಮಾರು 900 ತೊಗೊಂಡೋಗ್ತಾ ಇದ್ದೀವಿ. ಅದನ್ನು ಮೊನ್ನೆ ಒಂದು ಹಿಂದಿನ ಬಜೆಟಲ್ಲಿ ಕ್ಲಿಯರ್ ಆಯಿತು. ಸೊ ಈಗ ನಾವು ಅದನ್ನು ಖರೀದಿ ಮಾಡಿ ಅದರ ಪಟ್ಟಿಯಲ್ಲಿ ಇರುವಂಥ ಔಷಧಿಗಳು ಏನಿದೆ ನಮ್ಮಲ್ಲಿರುವಂಥದ್ದು ಅದನ್ನು ನಾವು ಫ್ರೀಯಾಗಿ ಕೊಡಬೇಕು.
ಹಾಂ ಸರ್.
ಅದು ಅವ್ರಿಗೇನಾದರೂ ಬೇರೆ ಸ್ಪೆಷಲೈಸ್ಡ್ ಆಗಂಥ ಔಷಧಿಗಳಿದ್ದರೆ ಅದನ್ನು ಹೊರಗಡೆ ತೊಗೊಳೋದಕ್ಕೆ ಅಥವಾ ಹೊರಗಡೆ ತೊಗೊಳೋಕೆ ಇರಬೇಕು. ಬಟ್ ನಮ್ಮಲ್ಲಿ ಸಿಗುವಂಥದ್ದು ಏನಿದೆ ಅದು ನಾವೇ ಉಚಿತವಾಗಿ ಕೊಡಬೇಕು.
ಸರ್, ಇನ್ನೊಂದು ವಿಷಯ, ಆ್ಯಂಬುಲೆನ್ಸ್ ಕೆಲವರು ಬಡವರು ಎಮರ್ಜೆನ್ಸಿ ದೊಡ್ಡ ದೊಡ್ಡ.
ಈ ವೇಳೆ ಸಹಾಯಕ ಆಯುಕ್ತೆ ಕಾವ್ಯಾರಾಣಿ, ತಹಶೀಲ್ದಾರ್ ಪ್ರವೀಣ್ ಕರಾಂಡೆ, ಪಟ್ಟಣ ಪಂಚಾಯತ್ ಅಧ್ಯಕ್ಷ ವಿಜು ಕಾಮತ್, ಕಾಂಗ್ರೆಸ್ ಮುಖಂಡರಾದ ನಿವೇದಿತಾಳ್ವ, ಬೀನಾ ವೈದ್ಯ, ಮಂಕಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗೋವಿಂದ ನಾಯ್ಕ್, ಹೊನ್ನಾವರ ತಾಲೂಕು ಕಾಂಗ್ರೆಸ್ ಅಧ್ಯಕ್ಷ ಮಹೇಶ್ ನಾಯ್ಕ್, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಅಣ್ಣಪ್ಪ ನಾಯ್ಕ್, RH Naik, Jagdeep Tengeri ಸೇರಿದಂತೆ ಕಾರ್ಯಕರ್ತರು, ಅಧಿಕಾರಿಗಳು ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.